ಮೂರು ಉಕ್ಕುಳಗದ ಗಾಳಿ, ಎರಡು ಉಕ್ಕುಳಗದ ಬೆಳೆ, ಒಂದು ಉಕ್ಕುಳಗದ ಮಳೆ, 50 ಪೈಸೆ ಆದಷ್ಟು ಬಿಸಿಲು. ಹಿಂಗಾರು ಕಮ್ಮಿ ಇದೆ, ಮುಂಗಾರು ಜಾಸ್ತಿ ಇದೆ ಕಣ್ರಪ್ಪ. ಯಾರ್ಯಾರು ಒಬ್ಬೊಬ್ರು ಮಕ್ಳು ಕೊಂಡಿರ, ಗಂಡು ಮಕ್ಕಳದವ್ರ ಸೂರ್ಯ ಹುಟ್ಟೋದಿಕ್ಕಲ್ಲಿ ಇಲ್ಲಿಂದ ಜಾಸ್ತಿ 100, 200, 500, 600, 700 ಕಿಲೋಮೀಟರ್ ಗಟ್ಟೆ ಜಾಸ್ತಿ ಪ್ರಯಾಣ ಕಲ್ಸಕ್ ಹೋಗ್ಬೇಡ್ರಿ. ಏಕೆ ಅಂದ್ರೆ ಬಂದಿರೋ ದಿನಮಾನಗಳು, ಬಂದಿರೋ ಅಮಾವಾಸ್ಯೆಗಳು, ಬಂದಿರೋ ಹುಣ್ಣಿಮೆಗಳು ಬಂದಿರೋದು ಸರಿ ಇಲ್ಲ ಕಣ್ರಪ್ಪ. ಮನೆಯಿಂದ ಹೋಗ್ಬೇಕಾದ್ರೆ ನಗಾಡ್ಕೊಂಡು ಹೋಗ್ತಾನೆ, ಬರಬೇಕಾದ್ರೆ ಎಣವಾಗಿ ಬರ್ತಾನಂತ ಶರಣರು ಸಾರ್ಯಾರು ನೋಡ್ರಪ್ಪ. ಇದೇ ಮುಂದಿನ ದಿನಮಾನದಲ್ಲಿ ಅಂದರೆ ಕಲಿಯುಗದಲ್ಲಿ ಆ ಕಾಲಕ್ಕೆ ನೋಡ್ರಪ್ಪ, 2025, 30, 35 ಒಳಗಡೆ ಬಹಳ ಕಂಟಕಗಳಿದೆ ನೋಡ್ರಪ್ಪ. ಹಾವು ಕಡ್ದು ಬಹಳ ಮಂದಿ ಸಾಯ್ಬೇಕು, ವಿಷ ಕುಡ್ದು ಬಹಳ ಮಂದಿ ಸಾಯ್ಬೇಕು, ನೇಣಾಕೊಂಡು ಬಹಳ ಮಂದಿ ಸಾಯ್ಬೇಕು, ಆಕ್ಸಿಡೆಂಟ್ಗಳು ಬಹಳ ಮಂದಿ ಆಗ್ತಾವಂತ ಶರಣರು ಸಾರಿಯಾರು ನೋಡ್ರಪ್ಪ. ಇದೇ ಮುಂದಿನ ದಿನಮಾನದಲ್ಲಿ ಅಂದರೆ ಕಲಿಯುಗದಲ್ಲಿ ಆ ಕಾಲಕ್ಕೆ ನೋಡ್ರಪ್ಪ, ಇದೇ ನಾಲ್ಕು ದಿಕ್ಕಿನಿಂದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕಿನಿಂದ ನಾಲ್ಕು ಜನ ದುರ್ಗಿಯರು ಬರ್ತಾರೆ. ಕೂಳಿಗಿರಲ್ಲ, ಕೂಳಿಗಿದ್ದವನು ಕೋಟೆಗಿರಲ್ಲ ಕಣ್ರಪ್ಪ. ಇದೇ ಮುಂದಿನ ದಿನಮಾನದಲ್ಲಿ ಅಂದರೆ ಕಲಿಯುಗದಲ್ಲಿ ಆ ಕಾಲಕ್ಕೆ ನೋಡ್ರಪ್ಪ, ಇದೇ 2025, 45 ಇಸ್ವಿಗೆ ಒಂದು ಕೊಡ ನೀರಿಗೆ 19 ರೂಪಾಯಿ, 20 ರೂಪಾಯಿ ಬೆಲೆ ಕೊಟ್ಟು ವಸ್ತು ಮಾರಾಡುವಂತ ಕಾಲ ಬರ್ತದೆ ನೋಡ್ರಪ್ಪ. ಆ ಕಾಲಕ್ಕೆ ನೋಡ್ರಪ್ಪ, ಸಿಮೆಂಟಿನಲ್ಲಿ ತಯಾರಾದ ದೊಡ್ಡ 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 ದೇವಾಲಯಗಳು, ದೊಡ್ಡ ದೊಡ್ಡ ಕಲ್ಲಿನ ಕೋಟೆಗಳು ನೆಲಸಮಾಗಬೇಕು ಅಂತ ಶರಣರು ಸಾರ್ಯಾರು ನೋಡ್ರಪ್ಪ. ಈ ಊರಿಗೆ ಒಳ್ಳೇದಾಗ್ಲಿ, ಕೇರಿಗೆ ಒಳ್ಳೇದಾಗ್ಲಿ, ಈ ಊರಲ್ಲಿರೋ ದನ ಕರುಗಳಿಗೆ, ಬಾಣತಿ ಬಸಿಯರಿಗೆ, ಎಳೆ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ. ಯಾರ್ಯಾರು ನೀತಿವಂತರು, ಮಾರ್ಗವಂತರು, ಶಿವಶರಣರು, ಶಿವಭಕ್ತರು ಬಂದಂತ ಅಜ್ಜರಿಗೆ ಒಂದು ದಾನ ಧರ್ಮ ಕೊಟ್ಟು ಮುಂದೆ ಕಳಿಸಿ, ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ.